ಎಲ್ರಿಗೂ ನಮಸ್ಕಾರ. ದೇಹದ ತೂಕ ಕಡಿಮೆ ಮಾಡುವ ಸಲುವಾಗಿ ದೇಹದ ತೂಕ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ನೈಟ್ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಜೀರವನ್ನು ಹಾಕಿ ಒಂದು ಚಮಚ ಜೀರವನ್ನು ಹಾಕಿ ಒಂದು ಚಮಚ ಸೋಫನ್ನು ಹಾಕಿ ಚೆನ್ನಾಗಿ ನೆನೆಯಲು ಬಿಡಿ. ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ jeera ಮತ್ತು ಒಂದು ಚಮಚ ಸೋಪನ್ನು ಹಾಕಿ ಚೆನ್ನಾಗಿ ನೆನೆಯಲು ಬಿಡಿ. hole ನೈಟ್ ಚೆನ್ನಾಗಿ ನೆನೆಯಲು ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಜೀರವನ್ನ ನೀವು ಚೆನ್ನಾಗಿ ಅಗಿದಗಿದು ಸೇವಿಸಿ ನಂತರ ಆ ನೀರನ್ನ ಸೇವಿಸ್ತಾ ಬಂದಲ್ಲಿ, ನೀವು hole ನೈಟ್ ನೆನೆಯಲು ಬಿಟ್ಟಿದಿರಲ್ಲ, ಆ jeera ಮತ್ತು ಸೋಫನ್ನ ಸೇವಿಸಿ ನಂತರ ಆ ನೀರನ್ನ ನೆನೆದಿರೋ ನೀರನ್ನ ಸೇವಿಸ್ತಾ ಬಂದಲ್ಲಿ ಬಿಟ್ಟು ಬಿಡದೆ ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ನ್ಯಾಚುರಲ್ ಆಗಿ ಏಳರಿಂದ ಹತ್ತು ಕೆಜಿ ನಿಮ್ಮ ದೇಹದ ತೂಕ ಕಡಿಮೆ ಆಗತ್ತೆ. ಮತ್ತು ಇದರ ಜೊತೆ ಜೊತೆಯಲ್ಲಿ ಡೈಲಿ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಮೂರು ಟೊಮೆಟೊವನ್ನು ತಗೊಂಡು ಡೈಲಿ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಮೂರು ಟೊಮೆಟೊವನ್ನು ತಗೊಂಡು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ಸ್ಲೈಸ್ ಆಗಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಅದರ ಮೇಲೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಅನ್ನ ಹಾಕಿ, ಅದರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನ ಹಾಕಿ ಈ ಟೊಮೆಟೊದ ನೀವು ಸೇವಿಸ್ತಾ ಬಂದಲ್ಲಿ ನೀವು ಮೂರು ಟೊಮೆಟೊವನ್ನು ತಗೊಂಡು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಟ್ ಮಾಡ್ಕೊಂಡ ನಂತರ ಅದ್ರ ಮೇಲೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಅನ್ನು ಹಾಕಿ, ಅದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಆ ಟೊಮೆಟೊವನ್ನ ಸೇವಿಸ್ತಾ ಬಂದಲ್ಲಿ ಬಿಟ್ಟು ಬಿಡದೆ ನೀವು jeera ಮತ್ತು ಸೋಫಿನ ನೀರು ಮತ್ತು ಟೊಮೆಟೊ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಬ್ಲ್ಯಾಕ್ ಸಾಲ್ಟ್ ಅನ್ನು ಹಾಕಿ ಡೈಲಿ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಮೂರನ್ನ ಸೇವಿಸ್ತಾ ಬಂದಲ್ಲಿ ನಿಮಗೆ ನ್ಯಾಚುರಲ್ ಆಗಿ ದೇಹದ ತೂಕ ಏಳರಿಂದ ಹತ್ತು ಕೆಜಿ ದೇಹದ ತೂಕ ಕಡಿಮೆ ಆಗುತ್ತೆ. ನ್ಯಾಚುರಲ್ ಆಗಿ ಫಿಟ್ ಆಗಿರ್ಬೋದು, ಹೆಲ್ದಿ ಆಗಿರ್ಬೋದು ಮತ್ತು ನಿಮಗೆ ಗ್ಯಾಸ್ ಆಗಿರ್ಬೋದು, ಎಸಿಡಿಟಿ ಆಗಿರ್ಬೋದು, ಬ್ಲೋಟಿಂಗ್ ಸಮಸ್ಯೆ ಇರ್ಬೋದು ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗಿ ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲಾರ್ದ ಹಾಗೆ ನಿಮ್ಮ ದೇಹದ ತೂಕ ನ್ಯಾಚುರಲ್ ಕಡಿಮೆ ಆಗುತ್ತೆ. ಏಳರಿಂದ ಹತ್ತು ಕೆಜಿ ನ್ಯಾಚುರಲ್ ಕಡಿಮೆ ಆಗುತ್ತೆ. ಹಾಗಾಗಿ ಡೈಲಿ ಬೆಳಗ್ಗೆ ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ jeera ಮತ್ತು ಸೋಪಿನ ನೀರನ್ನು ಸೇವಿಸಿ ಮತ್ತು ಅದನ್ನ ಚೆನ್ನಾಗಿ ಅಗೆದನ್ನು ಸೇವಿಸಿ ಮತ್ತು ಡೈಲಿ ಊಟಕ್ಕಿಂತ ಮುಂಚೆ ಟಮಾಟ ಮತ್ತು ಬ್ಲ್ಯಾಕ್ ಸಾಲ್ಟ್ ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕಿ ನೀವು ಡೈಲಿ ಮೂರು ಟಮಾಟನ ಸೇವಿಸುವುದರಿಂದ ನಿಮಗೆ ನ್ಯಾಚುರಲ್ ಆಗಿ ನಿಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ. ಹಾಗಾಗಿ ಯಾರ್ಯಾರಾಗಿ ಓವರ್ ವೇಟ್ಲಿಂದ ಬಳಲುತ್ತಿದ್ದಾರೋ ಹಾಗೂ ಯಾರ್ಯಾರ ದೇಹದ ಅಬ್ನಾರ್ಮಲಿಟಿಲಿಂದ ಬಳಲುತ್ತಿದ್ದಾರೋ, ಟಮ್ಮಿ ಬಹಳಷ್ಟು ಇದೆ ಅಂತ ಡಿಪ್ರೆಷನ್ ಇದ್ದಾರೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸರ್ವ ಜನೋ ಸುಖಿನೋ ಭವತು. ಎಲ್ಲರಿಗೂ ನಮಸ್ಕಾರಗಳು.